ಆಯಿಷಾ, ಆಯಿಷಾ, ಇವಾಗ ಬರ್ಬೇಕನ್ನಿಸ್ತಾ ನಿನಗೆ ಮನೆಗೆ? ನೀನು ಸ್ಕೂಲಿಂದ ಬಂದಾಗಿಂದ ಮತ್ತೆ ಪಕ್ಕದ ಮನೆ ಅಕ್ಕ ಬಂದ್ಲು ಅಂತ ಅವಳ ಜೊತೆ ಅವ್ರ ಮನೆಗೆ ಹೋದೆ. ನಾನು ಎಷ್ಟು ಕರಿತಾ ಇದ್ದೆ ಗೊತ್ತಾ, ಆದರೂ ನೀನು ಬರಲಿಲ್ಲ. ಇವಾಗ ನಿನಗೆ ಮನೆಗೆ ಬರಬೇಕು ಅಂತ ಅನ್ನಿಸ್ತಾ? ಬಾ ಇಲ್ಲಿ, ಮತ್ತೆಲ್ಲಿ ಹೋಗ್ತಾ ಇದೀಯಾ? ನೀನು ಸ್ಕೂಲಿಂದ ಬಂದವಳು ಫುಲ್ ಡ್ರೆಸ್ ಚೇಂಜ್ ಕೂಡ ಮಾಡಿಲ್ಲ, ಊಟ ಕೂಡ ಮಾಡಿಲ್ಲ ನೀನು. ಮತ್ತೆಲ್ಲಿ ಹೋಗ್ತಾ ಇದೀಯಾ? ಬಾ ಇಲ್ಲಿ. ನೀನು ಇದೇ ಥರ ಮಾತು ಕೇಳದೇ ಇದ್ದರೆ ನೆಕ್ಸ್ಟ್ ಟೈಮ್ ನಾನು ಪಕ್ಕದ ಮನೆಗೆ ಆಟ ಆಡ್ಕೊಳ್ಳಿಕ್ಕೆ ನಿನ್ನ ಕಳಿಸಲ್ಲ. ಬಾ ಇಲ್ಲಿ. ಇವಾಗ ಬರ್ತೀಯೋ ಇಲ್ವೋ? ನೀನು ಹೇಳಿದ ಮಾತಂತೂ ಕೇಳೋದೇ ಇಲ್ಲ. ನೀನು ಸ್ಕೂಲಿಂದ ಬಂದಮೇಲೆ ಡ್ರೆಸ್ ಚೇಂಜ್ ಕೂಡ ಮಾಡಿಲ್ಲ, ಮುಖನೂ ತೊಳ್ಕೊಂಡಿಲ್ಲ, ಊಟನೂ ಸರಿಯಾಗಿ ಮಾಡಿಲ್ಲ ನೀನು. ಸ್ಕೂಲಲ್ಲಿ ಕೊಟ್ಟಿರೋ ಹೋಮ್ವರ್ಕ್ ಕೂಡ ಮಾಡಿಲ್ಲ ನೀನು, ಗೊತ್ತಾ ಆಯಿಷಾ?
ಆಯಿಷಾ, ನೀನು ನಿಮ್ಮಮ್ಮ ಹೇಳಿದ ಮಾತನ್ನ ಕೇಳಬೇಕಮ್ಮ. ಹೌದು, ನೀನಿವತ್ತು ಸ್ಕೂಲಿಗೆ ಹೋಗಿದ್ದೆಲ್ವಾ? ಸ್ಕೂಲಲ್ಲಿ ನಿನಗೆ ಏನೇನು ಹೇಳಿಕೊಟ್ರು? ಅಲ್ಲಿ ನೀನು ಏನೇನು ಮಾಡಿದೆ? ಸ್ಕೂಲ್ಗೆ ಹೋದ್ಮೇಲೆ ಎ ಬಿ ಸಿ ಡಿ ಎಲ್ಲ ಬರ್ದ್ಯಾ? ಇವತ್ತು ನಿಮ್ಮ ಸ್ಕೂಲಲ್ಲಿ ನಿಮ್ಮ ಟೀಚರು ಏನೇನು ಹೇಳಿಕೊಟ್ರು ನಿಮಗೆ? ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರಾ? ನೀನು ಸ್ಕೂಲ್ಗೆ ಹೋಗಿ ಬಂದಮೇಲೆ ಇವತ್ತು ನನ್ನ ಜೊತೆನೂ ಮಾತಾಡಿಲ್ಲ, ಮತ್ತು ನಿಮ್ಮ ಅಜ್ಜಿ ಜೊತೆನೂ ಮಾತಾಡಿಲ್ಲ, ಹಾಗೆ ಹೋಗ್ಬಿಟ್ಟಿದೀಯಾ?
ಹಾಂ ಹಾಂ ಹೇಳ್ತೀನಿ ತಾತ, ಹೇಳ್ತೀನಿ. ನಮ್ಮ ಸ್ಕೂಲ್ಗೆ ನಮ್ಮ ಕ್ಲಾಸಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು, ಮತ್ತು ನಮ್ಮ ಮಿಸ್ ಕೂಡ ಬಂದಿದ್ದರು. ಇವತ್ತು ನಮ್ಮ ಮಿಸ್ ನಮಗೆ ಎ ಬಿ ಸಿ ಡಿ ಹೇಳಿಸಿದ್ರು, ಮತ್ತು ರೈಟಿಂಗ್ ಕೂಡ ಬರ್ಸಿದ್ರು. ನಾವೆಲ್ಲ ಫ್ರೆಂಡ್ಸ್ ಕೂಡ ಮಿಸ್ ಹೇಳ್ದಾಗೆ ಎಲ್ಲ ಎ ಬಿ ಸಿ ಡಿನೂ ಕೂಡ ಬರೆದ್ವಿ. ಮತ್ತು ಮತ್ತು ಎ ಬಿ ಸಿ ಡಿ ಎಲ್ಲ ಬರೆದ ಮೇಲೆ ಟಿಫಿನಿಗೆ ಕೂಡ ಬಿಟ್ಟಿದ್ರು. ನಾನು ನಮ್ಮ ಫ್ರೆಂಡ್ಸು ಕ್ಲಾಸ್ಮೇಟ್ಸ್ ಎಲ್ಲರೂ ಕೂಡಿ ಎಲ್ಲ ಟಿಫಿನ್ನ ಶೇರ್ ಮಾಡ್ಕೊಂಡು ತಿಂದ್ವಿ. ಆಮೇಲೆ ನಮ್ಮ ಟೀಚರ್ ನಮಗೆ ಚಾಕ್ಲೇಟ್ಸ್ ಕೊಟ್ಟರು. ನಮ್ಮ ಫ್ರೆಂಡ್ದು ಹ್ಯಾಪಿ ಬರ್ಡೇ ಇತ್ತು, ಆ ಹ್ಯಾಪಿ ಬರ್ಡೇಗೆಲ್ಲ ವಿಶ್ ಮಾಡಿದ್ವಿ ನಾವು. ಎ ಬಿ ಸಿ ಡಿ ಕೂಡ ಹೇಳಿದ್ದೀನಿ. ನಮ್ಮ ಮಿಸ್ಸು ನನಗೆ ವೆರಿ ಗುಡ್ ಗರ್ಲ್ ಅಂತ ಹೇಳಿದರು. I am very good girl, I am very good girl. ಹೌದಾ? ಹಾಗಾದರೆ ಎಲ್ಲಿ ಹೇಳು ನೋಡೋಣ, ಸ್ಕೂಲಲ್ಲಿ ನೀನೇನೇನು ಹೇಳಿದೆ ಅಂತ. ಹೇಳ್ತೀನಿ ಅಜ್ಜಿ, ಹೇಳ್ತೀನಿ. A for apple, A for B for big apple, B for big apple, C for Chota apple, C for Chota apple, D for ದೊಡ್ಡ ಆಪಲ್, ಡಿ ಫಾರ್ ದೊಡ್ಡ ಆಪಲ್. ನೋಡು ಅಜ್ಜಿ, ನಾನೆಲ್ಲ ಹೇಳ್ಬಿಟ್ಟೆ ಗೊತ್ತಾ? ಅಜ್ಜಿ ಅಜ್ಜಿ, ನೋಡು, ನನಗೆ ಎಲ್ಲ ನೆನಪಿದೆ. ನಾನು ಎಷ್ಟು ಕರೆಕ್ಟಾಗಿ ಹೇಳಿದೆ ಗೊತ್ತಾ? ನಮ್ಮ ನಮ್ಮ ಫ್ರೆಂಡ್ಸ್ಗೂ ನಮ್ಮ ಫ್ರೆಂಡ್ಸ್ ಕೂಡ ಎಲ್ಲರೂ ಹೇಳ್ತಾರೆ. ಆಮೇಲೆ ಒಬ್ಳು ಫ್ರೆಂಡು ತುಂಬ ಚೆನ್ನಾಗಿ ಹೇಳಿದ್ಲು ಇದನ್ನೆಲ್ಲ, ಗೊತ್ತಾ ನಿನಗೆ? ಹೌದಮ್ಮ, ಹೌದು ಹೌದು. ನೋಡ್ರಿ, ನಮ್ಮ ಮೊಮ್ಮಗಳು ಎಷ್ಟು ಚೆನ್ನಾಗಿ ಇಂಗ್ಲೀಷು ಕಲ್ತ್ಕೊಂಡು ಬಂದಿದ್ದಾಳೆ ಅಂತ. ಜಾಣೆ ಕಣಮ್ಮ ನೀನು ಐಶಾ, ಜಾಣೆ ನೀನು, ತುಂಬ ಜಾಣೆ ನೀನು. ಸ್ಕೂಲ್ಗೆ ಹೋಗಿ ಎರಡೇ ದಿನದಲ್ಲಿ ಎಷ್ಟೊಂದು ಇಂಗ್ಲೀಷ್ ಕಲ್ತಿದ್ದೀಯ ಕಣಮ್ಮ, ಜಾಣೆ ನೀನು.
ಅಯ್ಯೋ ಕರ್ಮವೇ, ಅದು ಇಂಗ್ಲೀಷ್ ಅಲ್ಲ ಕಣೇ, ನನ್ನ ಕರ್ಮ ಕರ್ಮ. ಅವಳು ಇಂಗ್ಲೀಷಲ್ಲಿ ಹೇಳ್ತಾ ಇಲ್ಲ ಕಣೇ, ಅವಳು ಎಲ್ಲ ತಪ್ಪು ತಪ್ಪಾಗಿ ಹೇಳ್ತಾ ಇದ್ದಾಳೆ. ಅವಳು ಸರಿಯಾಗಿ ಹೇಳ್ತಾ ಇಲ್ಲ. ಯಾವ ಸ್ಕೂಲಲ್ಲೂ ಯಾವ ಟೀಚರು ಈ ಥರ ಹೇಳ್ಕೊಡಲ್ಲ ಕಣೇ. ಇವಳು ಟೀಚರ್ ಹೇಳ್ಕೊಟ್ಟಿದ್ದು ಕಲ್ತಿದ್ದಾಳೋ ಅಥವಾ ಇವಳ ಫ್ರೆಂಡ್ಸು ಅಥವಾ ಗೆಳೆಯರು ಗೆಳತಿಯರು ಇರ್ತಾರಲ್ವಾ, ಆಟ ಆಡೋ ಸಮಯದಲ್ಲಿ ಇಂಥವೆಲ್ಲ ಮಾತಾಡಿರ್ತಾರೆ, ಅದನ್ನೇ ನೆನ್ಪಿಟ್ಕೊಂಡು ಬಂದು ಹೇಳ್ತಾ ಇದ್ದಾಳೆ ಇವಳು. ಈಗಿನ ಮಕ್ಕಳು ಫೋನು ಅದು ಇದು ಏನೇನೋ ಹಾಳು ಮೋಳು ನೋಡ್ತಾ ಇರ್ತಾರಲ್ವಾ, ಅದ್ರಲ್ಲಿ ಏನೇನೋ ನೋಡಿ ಅಯ್ಯೋ ಇವಳಿಗೇನಾಯ್ತು ನೋಡಿ, ನಿನ್ ಸೊಸೆ ಬಿದ್ಬಿಟ್ಟಿದ್ದಾಳೆ ನೋಡು, ಸ್ವಲ್ಪ ನೀರಾದ್ರೂ ತಗೊಂಡ್ ಬಾ, ಎಬ್ಸು ಎಬ್ಸು, ಏನಾಯ್ತು ನೋಡು. ಇದ್ದಕ್ಕಿದ್ದಾಗೆ ಇದೇನೆಲ್ಲ ಏನು ಏನಾಯ್ತು ಅಂತ ಗೊತ್ತಾಗ್ತಾನೆ ಇಲ್ವಲ್ಲ. ಹೋಗಿ ಸ್ವಲ್ಪ ನೀರು ತಗೊಂಡ್ ಬಾ, ಹೋಗು ಹೋಗು, ಎಬ್ಸೋಣ ಎಬ್ಸು. ನೀನೇಕೆ ಯಾಕೆ ಹಾಗೆ ನಿಂತಿದೀಯಾ? ನೀನೇನು ಯೋಚನೆ ಮಾಡ್ತಾ ಇದೀಯಾ? ಏನ್ ನಡೀತಾ ಇದೆ ನಿನ್ ತಲೆಯಲ್ಲಿ? ಆ ನಾನು ಡಾಕ್ಟ್ರಿಗಾದ್ರೂ ಫೋನ್ ಮಾಡ್ಲಾ? ಇಲ್ಲ ಮಗನ್ಗಾದ್ರೂ ಫೋನ್ ಮಾಡಿದ್ರೆ ಬಂದಾದ್ರೂ ಬರ್ತಾನೆ ಅವನು. ಇದ್ದಕ್ಕಿದ್ದಾಗೆ ಇವಳು ಯಾಕೆ ಬಿದ್ಲು ಹೀಗೆ? ಏನು ಅರ್ಥನೇ ಆಗ್ತಾನೆ ಅಲ್ವಲ್ಲ, ಏನಿದು, ಯಾಕೆ ಹೀಗಾಯ್ತು ಏನೋ ಗೊತ್ತಾನೇ ಆಗ್ತಿಲ್ವಲ್ಲ. ಈಗ ಇದ್ದಕ್ಕಿದ್ದಾಗೆ ಮಗನಿಗೆ ಫೋನ್ ಮಾಡಿದ್ರೆ ಪಾಪ ಅವನು ಕೆಲಸದಲ್ಲಿರ್ತಾನೆ, ಸುಮ್ ಸುಮ್ಮನೆ ಗಾಬರಿಗೊಳ್ತಾನೆ. ಏನು ಮಾಡೋದು, ಏನು ಗೊತ್ತಾಗ್ತಾನೆ ಇಲ್ವಲ್ಲ.
ಸೊಸೆ, ಏನಾಯ್ತು ನಿನಗೆ ಇದ್ದಕ್ಕಿದ್ದಾಗೆ ಈ ಥರ ಆ ತಲೆ ಸುತ್ತಿ ಬಿದ್ದುಬಿಟ್ಟಿದ್ಯಲ್ಲ, ಆ ಏನಾಯ್ತು ಇದ್ದಕ್ಕಿದ್ದಾಗೆ ಹಿಂಗೆ ಬಿದ್ದರೆ ನಾವೆಷ್ಟು ಗಾಬರಿಗೊಂಡ್ವಿ ಗೊತ್ತಾ?
ಮೇಲೆ ಮತ್ತೆ ನೀನು ಏನೂ ಸಿಹಿ ಸುದ್ದಿ ಕೊಟ್ಟಿಲ್ಲಲ್ಲ, ಮತ್ತೆ ಏನಾದರೂ ಎರಡನೇ ಮಗು ಬರೋದು ವಿಚಾರ ಇದೆನಾ? ನಮ್ಮ ಐಶಾಗೆ ತಂಗಿನೋ ತಮ್ಮನೋ ಬರ್ತಾ ಇದ್ದಾನಾ ಹೇಗೆ? ನನಗೆ ಯಾಕೋ ಅದೇ ಸಂಶಯದಲ್ಲಿ ನಾನು ಇಷ್ಟೊತ್ತವರೆಗೂ ಯೋಚನೆ ಮಾಡ್ತಾ ಇದ್ದೆ. ಇದ್ರೂ ಇರ್ಬೋದಲ್ವಾ, ಒಂದು ಸರ್ತಿ ವೈದ್ಯರ ಕಡೆ ಹೋಗಿ ಬರೋಣವಾ? ನೀನು ಹೋಗಂದರೆ ನಾನು ಬರ್ತೀನಿ, ಇವಾಗಲೇ ಹೋಗಿ ಬರೋಣವಾ ಹೇಳು. ಇಲ್ಲ ಅಂದರೆ ನನ್ನ ನನ್ನ ಮಗನಿಗಾದರೂ ಒಂದು ಫೋನ್ ಮಾಡಿಕೊಡೆ, ಈ ಸಿಹಿ ಸುದ್ದಿನ ಅವನಿಗೂ ಸ್ವಲ್ಪ ಹೇಳಿದ್ರಾಗುತ್ತಲ್ವಾ? ಅಯ್ಯೋ ಅತ್ತೆ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಬೆಕ್ಕಿಗೆ ಚೆಲ್ಲಾಟ ಆದರೆ ಇಲಿಗೆ ಪ್ರಾಣ ಸಂಕಟ ಅಂತೆ. ಹಾಗೆ ನನ್ನ ಪ್ರಾಣ ಸಂಕಟದಲ್ಲಿ ನಾನಿದ್ರೆ ನೀವು ನಿಮಗೆ ಚೆಲ್ಲಾಟ ಆಗ್ಬಿಟ್ಟಿದೆ ಅಲ್ವಾ? ಒಂದು ಮಗು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಪ್ರಾಣ ಹೋಗಿ ಮತ್ತೆ ವಾಪಸ್ ಬಂದಿದೆ. ನನ್ನ ಹೆಲ್ತ್ ಕೂಡ ಇವಾಗ ಇವಾಗ ರಿಕವರ್ ಆಗ್ತಾ ಇದೆ. ಅಂಥದ್ರಲ್ಲಿ ನೀವು ಮತ್ತೊಂದು ಅಂತ ಇದ್ದೀರಲ್ಲ. ಇವಳನ್ನು ಮೇಂಟೈನ್ ಮಾಡೋ ಅಷ್ಟೊತ್ತಿಗೆ ನನಗೆ ಸಾಕಾಗಿದೆ, ನೀವು ಮತ್ತೊಂದು ಇನ್ನೊಂದು ಅಂತ ಇದ್ದೀರಾ. ಐಶಾ, ನೀನೇನು ನಿನಗೆ ಏನಾದರೂ ಪ್ರಶ್ನೆ ಕೇಳಿದ್ರೆ ಸರಿಯಾಗಿ ಉತ್ತರ ಕೊಡೋಕ್ಕಾಗಲ್ವಾ ನಿನಗೆ? ಆ ನೀನು ಸ್ಕೂಲ್ಗೆ ಹೋಗೋದು ಇದಕ್ಕೇನಾ? ಆ ಇದು ಇಂಥದ್ದನ್ನೆಲ್ಲ ಕಲ್ಕೊಂಡು ಬರ್ತಾ ಇದೀಯಾ ನೀನು? ನಾನು ಮನೇಲಿ ಕೂಡ ನಿನಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಮತ್ತು ಅಲ್ಲಿ ಟೀಚರ್ಸ್ ಕೂಡ ಕರೆಕ್ಟಾಗೆ ಹೇಳ್ತಾ ಇರ್ತಾರೆ. ಹೊಸ ಹೊಸ ವಿಷಯ ಕಲ್ಕೊಂಡು ಬರ್ತಾ ಇದೀಯಾ, ಏನದು? ಇಲ್ಲ ಅಮ್ಮ, ಇಲ್ಲ, ಅದು ಅದು ನಮ್ಮ ಸ್ಕೂಲಲ್ಲಿ ಟಿಫಿನ್ಗೆ ಬಿಟ್ಟಿರ್ತಾರಲ್ವಾ, ಆವಾಗ ಟಿಫಿನ್ ಎಲ್ಲ ಮಾಡಿದ್ಮೇಲೆ ನಮ್ಮ ಫ್ರೆಂಡ್ಸ್ ಜೊತೆ ಆಟ ಆಡಬೇಕಾದ್ರೆ ನಮ್ಮ ಫ್ರೆಂಡ್ ಎಲ್ಲ ಹೇಳ್ತಾ ಇದ್ರು, ಎ ಫಾರ್ ಆ್ಯಪಲ್. ನೋಡು ಐಶಾ, ನೀನು ಸ್ಕೂಲ್ಗೆ ಹೋದ್ಮೇಲೆ ನಿಮ್ಮ ಫ್ರೆಂಡ್ಸ್ ಏನೇ ಹೇಳಿದ್ರು ಅದು ಬರೀ ಆಟ ಆಡೋಲಿಕ್ಕೆ ಅಥವಾ ನೀನು ಆಟ ಆಡೋ ಸಮಯ ಸಮಯದಲ್ಲಿ ಮಾತ್ರ ಆ ಥರ ಇರಬೇಕು. ಆದರೆ ನೀನು ಸ್ಟಡಿ ಟೈಮಲ್ಲಿ ಟೀಚರ್ ಏನು ಹೇಳಿರ್ತಾರೋ ಅದನ್ನು ಮಾತ್ರ ಕರೆಕ್ಟಾಗಿ ನೆನ್ಪಿಟ್ಕೋಬೇಕು. ನಮ್ಮ ಮಮ್ಮಿ ನೋಡಿದರೆ ಬರೀ ಈ ಥರನೇ ಬೈತಾನೇ ಇರ್ತಾರೆ. ಇವಾಗ ನಾನೇನಾದರೂ ನಮ್ಮ ಟೀಚರ್ ಹೇಳ್ಕೊಟ್ಟಿದ್ದು ಮತ್ತು ಅಮ್ಮ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದು ಹೇಳಲಿಲ್ಲ ಅಂದರೆ ಮತ್ತೆ ಬೈತಾನೇ ಇರ್ತಾರೆ. ಇವಾಗ ಹೇಗಾದರೂ ಸುಮ್ಮನೆ ಮಾಡಿಸ್ಬೇಕಲ್ಲ. ಇಲ್ಲ ಅಮ್ಮ, ಅದು ನನಗೆ ಎಲ್ಲ ಬರುತ್ತೆ ಅಮ್ಮ. ನಮ್ಮ ಮಿಸ್ಸು ಇವತ್ತು ಬೆಳಿಗ್ಗೆ ಸ್ಕೂಲ್ಗೆ ಹೋದ್ಮೇಲೆ ನಮಗೆ ಎ ಬಿ ಸಿ ಡಿ ಬರ್ಸಿದ್ರು, ಬೋರ್ಡ್ ಮೇಲೆಲ್ಲ ಬರೆದ್ರು, ನಾವು ಬೋರ್ಡ್ ಮೇಲೆ ಎ ಬಿ ಸಿ ಡಿ ಬರೆಯೋದನ್ನು ಕಲ್ತಿದ್ದೀವಿ. ಮತ್ತು ಬುಕ್ಕಲ್ಲಿ ಕೂಡ ಬರ್ಸಿದ್ರು. ನನಗೆ ಕರೆಕ್ಟಾಗಿ ಹೇಳಲಿಕ್ಕೆ ಬರುತ್ತೆ ಅಮ್ಮ. A for apple, A for apple, B for ball, B for ball, C for cat, C for cat, D for dog, D for dog. ನೋಡಿದ್ಯಾ, ನಾನು ಕರೆಕ್ಟಾಗಿ ಹೇಳಿದ್ನಲ್ವಾ? ನಮ್ಮ ಕ್ಲಾಸಲ್ಲಿ ನಮ್ಮ ಟೀಚರ್ ಎಲ್ರಿಗೂ ಕೇಳಿದ್ರಮ್ಮ, ಯಾರ್ಯಾರಿಗೆ ಇದೆಲ್ಲ ಕರೆಕ್ಟಾಗಿ ಬರುತ್ತೆ ಅಂತ ಕೇಳಿದರು. ಕ್ಲಾಸಲ್ಲಿ ನಾನೇ ಫಸ್ಟು ಎಲ್ಲರಿಗಿಂತ ಫಸ್ಟ್ ಹೇಳಿದೆ. ಸರಿ ಸರಿ, ನಾನೇನು ಪ್ರಾಕ್ಟೀಸ್ ಮಾಡಿಸಿದ್ದೆಲ್ಲ ನೀನು ಮರ್ತ್ಬಿಟ್ಟಿದೀಯಾ ಅಂತ ಅಂದ್ಕೊಂಡಿದ್ದೆ. ಸ್ಕೂಲ್ಗೆ ಹೋಗಿ ನಾನು ಹೇಳ್ಕೊಟ್ಟಿದ್ದಾಗಲಿ ಅಥವಾ ಟೀಚರ್ ಹೇಳ್ಕೊಟ್ಟಿದ್ದಾಗಲಿ ಎಲ್ಲ ಮರೆತು ಬರೀ ಏನೇನೋ ಕಲ್ತಿದ್ಯಾ ಅಂತ ಅಂದ್ಕೊಂಡಿದ್ದೆ. ನಾನೇ ತುಂಬ ಶಾಕ್ ಆಗಿಬಿಟ್ಟಿದ್ದೆ ಗೊತ್ತಾ? ಇವಾಗ ಹೋಗಿ ಕ್ಲೀನಾಗಿ ಕೈ ಕಾಲು ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಬಾ. ನಾನು ನಿನಗೆ ಊಟ ಹಾಕ್ಕೊಂಡು ಬರ್ತೀನಿ, ನಾನೇ ನಿನ್ಗೆ ಊಟ ಮಾಡಿಸ್ತೀನಿ. ನೋಡುತ್ತೇನ್ರಿ, ನಾನೇನು ಇವಳಿಗೆ ತಪ್ಪು ಮಾತಾಡಿದೆ ಅಂತ? ಅಲ್ಲ, ನಾನು ಕೇಳೋದು ತಪ್ಪ ಇವಳಿಗೆ? ಏನೋ ಒಂದೇ ಮಗು ಇದೆ ಅಂತ ಇನ್ನೊಂದೆರಡು ಮಗು ಆಗಲಿ ಅಂತ ನಾನೇನೋ ಆಸೆ ಪಟ್ಟೆ. ಆದರೆ ಇವಳು ನೋಡಿದ್ರೆ ಬಾಯಿಗೆ ಬಂದಾಗೆ ಬೈತಾಳೆ. ಒಂದು ಮಗುಗೆ ಈ ಥರ ಎಲ್ಲ ಮಾತಾಡ್ತಾಳೆ. ನಮ್ಮ ಕಾಲದಲ್ಲಿ ಹೀಗೆಲ್ಲ ಇರಲಿಲ್ಲ ಬಿಡಿ, ನಿಮಗೆ ಗೊತ್ತಲ್ವಾ?
ನನಗೆಲ್ಲ ಗೊತ್ತು ಕಣೆ, ನಮ್ಮ ಕಾಲನೇ ಬೇರೆ, ಇವ್ರ ಕಾಲನೇ ಬೇರೆ. ನಮ್ಮ ಕಾಲದಲ್ಲಿ ಏನಿದ್ರು ನಾವು ಹಿರಿಯರ ಮಾತನ್ನ ಕೇಳಿಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಇವಾಗಿನ ಕಾಲ ಹಾಗಲ್ವಲ್ಲ, ಅವರಿಷ್ಟ ಬಂದಾಗೆ ಇರಲಿ ಬಿಡು, ನಾವೇನು ಹೇಳೋದು.
ನಾಲ್ಕು ಐದು ಮಕ್ಕಳನ್ನ ಮಾಡಿಕೊಂಡು ಮತ್ತು ಮನೆ ಕೆಲಸ ಬಂದು ಹೋಗೋರು ಅವರು ಇವ್ರದ್ದು ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ನಮಗೆ ಸಾಕಾಗಿರೋದು. ಅಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ನಾವು. ಇವಳು ನೋಡಿದ್ರೆ ಒಂದು ಮಗು ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಾಳೆ. ನಾನಂತೂ ನಮ್ಮತ್ತೆ ಮಾತನ್ನೇ ನಂಬಿಕೊಂಡು ಅವ್ರು ಏನು ಹೇಳಿದ್ರು ಕೇಳ್ತಾ ಇದ್ದೆ. ಈಗ ನನಗೆ ನೋಡಿದರೆ ಹೀಗೆ.